ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಕನ್ನಡ ಸಂಸ್ಕೃತಿ ಇಲಾಖೆ ಹಾಗೂ ನಗರಸಭೆಯವರ ವತಿಯಿಂದ ಸವಿತಾ ಮಹರ್ಷಿ ಜಯಂತ್ಯೋತ್ಸವ ಕಾರ್ಯಕ್ರಮನ ಮಂಡ್ಯ ನಗರದ ಕರ್ನಾಟಕ ಸಂಘದಲ್ಲಿ ಆಯೋಜಿಸಲಾಯಿತು.
ತಾಲೂಕು ಆಡಳಿತ ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ನಗರಸಭೆ ಇವತ್ತು ಏನು ಸರ್ಕಾರ ಸವಿತಾ ಮಹರ್ಷಿ ಜಯಂತಿನ ಇಲ್ಲಿಗೆ ಇವತ್ತಿಗೆ ಐದನೇ ಜಯಂತಿ ಸರ್ಕಾರ ಆಚರಿಸೋಕ್ಕೆ ಅವಕಾಶ ಮಾಡಿಕೊಟ್ಟು, ಅದೇ ಥರ ನಮ್ಮದ ಸರ್ಕಾರ ಎರಡು ಜಯಂತಿಗಳನ್ನ ಕೊಟ್ಟು, ಒಂದು ಹಡಪದಪ್ಪಣ್ಣ ಜಯಂತಿ, ಇದು ಸವಿತಾ ಮಹರ್ಷಿ ಜಯಂತಿ ಕಾರ್ಯಕ್ರಮ ಇವತ್ತು ಮಂಡ್ಯ ನಗರದಲ್ಲಿ ಹಮ್ಮಿಕೊಂಡಿದ್ದು ತಹಸೀಲ್ದಾರ್ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಜರುಗಿತು.
ಈ ಕುರಿತು ವರದಿ.
ಅದೇ ಥರ ನಾವು ಮಂಡ್ಯ ಜಿಲ್ಲೆ ಎಲ್ಲ ಏಳು ತಾಲೂಕು ಅಧ್ಯಕ್ಷರುಗಳು, ಶ್ರೀರಂಗಪಟ್ಟಣ ತಾಲೂಕು ಅಧ್ಯಕ್ಷರು ಮಂಜುನಾಥ್ ಅವರು, ನಾಗಮಂಗಲ ತಾಲೂಕು ಅಧ್ಯಕ್ಷರಾದ ಜಗದೀಶ್ ಚನ್ನಣ್ಣವರು, ಅದೇ ಥರ ಪಾಂಡವಪುರ ಅಧ್ಯಕ್ಷರು ನಂದೀಶಣ್ಣವರು, ಮತ್ತು ಮದ್ದೂರು ತಾಲೂಕು ನಮ್ಮ ರಾಮಲಿಂಗಯ್ಯನವರು, ಕೆ ಆರ್ ಪೇಟೆ ಅಧ್ಯಕ್ಷರಾದ ಮಂಜುನಾಥ್ ಅವರು, ಮಂಡ್ಯ ನಮ್ಮ ಬಾಲು ಮುಖಂಡರು ಈ ಥರ ಎಲ್ಲ ಏಳು ತಾಲೂಕು ಮುಖಂಡರುಗಳು ಇಲ್ಲಿದ್ದು ಕಾರ್ಯಕ್ರಮ ಎಲ್ಲ ಮುಗಿದು ಎಲ್ಲ ವಿಜೃಂಭಣೆಯಿಂದ ನಡೀತು. ಏನು ನಾವು ಜಿಲ್ಲಾಡಳಿತಕ್ಕೆ, ಜಿಲ್ಲಾಧಿಕಾರಿಗಳಿಗೆ ಮನೆಗೆ ಏನು ನಾವು ಒಂದು ಮನವಿ ಕೊಡ್ತಾ ಇದ್ದೀವಿ ಅಂತಂದರೆ, ಸರ್ಕಾರ ನಮಗೆ ನಿವೇಶನ ಮಂಜೂರು ಮಾಡಿಕೊಡ್ಲಿ, ಆದರೆ ಯಾವುದೋ ಸಂಸ್ಥೆಗೋ ಸಂಘಟನೆಗೋ ಮಾಡಿಕೊಡೋದು ಬೇಡ, ಸಮಾಜಕ್ಕಿರಲಿ. ಈಗ ಉದಾಹರಣೆಗೆ ಏನಾಗಿದೆ ಅಂದರೆ, ಮಳವಳ್ಳಿನಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ನಿವೇಶನ ಐದು ಕುಂಟೆನೂ ಮಂಜೂರು ಮೈಸೂರು ರಸ್ತೆಯಲ್ಲಿ ಮಂಜೂರು ಮಾಡಿಕೊಟ್ಟೆ, ಅದನ್ನು ಸವಿತಾ ಭವನ ಅಂತ, ಅಂದರೆ ಟೋಟಲಿ ಯಾವುದೋ ಒಂದು ಸಂಘ ಸಂಸ್ಥೆಗೆ ಆಗಬಾರ್ದು, ಅದು ಸಮುದಾಯಕ್ಕೆ ಇರಬೇಕು. ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಹಾಸ್ಟೆಲ್ ಇದೆ, ಸ್ಕೂಲ್ ಇದೆ, ಎಲ್ ಎಲ್ ಬಿ ಕಾಲೇಜ್ ಇದೆ. ಆ ಥರದೊಂದು ನಾವು ರಾಜ್ಯದ ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಅಡಿಯಲ್ಲಿ ನಾವು ಇವತ್ತು ಚುನಾಯಿತರಾಗಿ ಇವತ್ತು ನಾವು ಬಂದು ಎಲ್ಲ ಎಲ್ಲ ಏಳು ತಾಲೂಕಲ್ಲೂ ಕೂಡ ಈ ಥರದೊಂದು ಸರ್ಕಾರ ಏನು ಜಿಲ್ಲಾಡಳಿತ ನಮಗೆ ಒಂದು ಯಾವುದೇ ಸಂಘ ಸಂಸ್ಥೆಗೆ ಆಗಬಾರ್ದು ನಿವೇಶನ.
ಅಲ್ಲ, ಕಲಾಮಂದಿರದಲ್ಲಿ ನಡೀತಿತ್ತು ಕಾರ್ಯಕ್ರಮ, ಭಾಳ ವಿಜೃಂಭಣೆ.
ಈಗ ಮನವಿ ಸಲ್ಲಿಸಿದ್ದೀರಾ ನೀವು?
ಯಾಕೆ ಈ ಬಾರಿ ಸರಳವಾಗಿ ಕರ್ನಾಟಕ ಸಂಘದಲ್ಲಿ ಆಯೋಜನೆ ಮಾಡಿದ್ದಾರೆ?
ಚಂದ್ರ ಚುನಾವಣೆ ಘೋಷಣೆ ಆಗಿರೋದ್ರಿಂದ
ಹಾಂ ಹಾಂ ಹಾಂ
ಕಾರಣ ಈಗ ನಮ್ಮ ಸ್ನೇಹಿತರು ಪತ್ರಿಕಾ ಮಾಧ್ಯಮದವರು ನಮ್ಮ ಸಮಾಜದ ಜಯಂತಿಯನ್ನ ದೊಡ್ಡ ಮಟ್ಟದಲ್ಲಿ ಕಲಾಮಂದಿರದಲ್ಲಿ ವಿಜೃಂಭಣೆಯಿಂದ ಮಾಡ್ತಿದ್ರು.
ಹಾಂ,
ಆದರೆ ಈಗ ಒಂದು ಸಣ್ಣ ಒಂದು ಕರ್ನಾಟಕ ಭವನಕ್ಕೆ ಬಂದಿದ್ದಾರೆ. ಕಾರಣ ಏನು ಅಂತ ನಮ್ಮ ಪತ್ರಿಕಾ ಮಾಧ್ಯಮದವ್ರು ಕೇಳ್ತಾ ಇದ್ದಾರೆ.
ಹ್ಞೂ
ಅದರಲ್ಲಿ ನಮಗೆ ಒಂದು ನೋವು ಆಗುವಂಥ ಸಂದೇಶ, ನಾವು ಇಲ್ಲಿರುವಂಥ ಬಂದಿರುವಂಥ ಸಮಾಜದ ವ್ಯಕ್ತಿಗಳು, ನಮ್ಮ ಕುಲ ಬಾಂಧವರೆಲ್ಲ ಒಂದು ಅರವತ್ತು ಕಿಲೋಮೀಟ್ರ್ ಎಪ್ಪತ್ತು ಕಿಲೋಮೀಟ್ರ್ ದೂರದಿಂದ ನಾವು ಬಂದಿದ್ದೇವೆ. ಯಾಕೆ ಅಂತಂದರೆ ಇದು ನಮ್ಮ ಮನೆ ಹಬ್ಬ, ನಮ್ಮ ಸಮಾಜಕ್ಕಾಗಿ ನೀಡಿರುವಂಥ ಒಂದು ಕಾರ್ಯಕ್ರಮ.
ಹ್ಞೂ ಹ್ಞೂ
ಹಾಗಾಗಿ ನಮ್ಮ ಅದು ಇರುವಂಥ ಒಂದು ಪ್ರೀತಿ ವಿಶ್ವಾಸಕ್ಕೋಸ್ಕರ ನಮ್ಮ ಇವತ್ತು ಕೆಲಸ ಕಾರ್ಯಗಳನ್ನ ಬಿಟ್ಟು ಹಲವಾರು ಗ್ರಾಮಾಂತರಗಳಿಂದ ಬಂದಿರುವಂಥ ಜನಸಂಖ್ಯೆ ಇಲ್ಲಿರುವಂಥವ್ರು.
ಹ್ಞೂ ಹ್ಞೂ
ಆದರೆ ಸ್ವಾರ್ಥಿಗಳು ತಮ್ಮ ತಮ್ಮ ವ್ಯಕ್ತಿತ್ವಕ್ಕೆ ತಮ್ಮ ತಮ್ಮ ಸಂಘ ಸಂಸ್ಥೆಗಳನ್ನ ಮಾಡ್ಕೊಂಡು ಅವ್ರದ್ದೇ ಆದಂಥ ಸ್ವಾರ್ಥಕ್ಕೋಸ್ಕರ ಕೆಲವ್ರನ್ನ ವಿಂಗಡಣೆ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ನೀನು ಈ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ನಾನು ಈ ಕಾರ್ಯಕ್ರಮಕ್ಕೆ ಹೋಗ್ತೀನಿ. ನಗರದಲ್ಲಿರುವಂಥ ಅಧಿಕ ಸಮಾಜದವರೇ ಬರ್ತಾ ಇಲ್ಲ, ಏನ್ ದೂರ ಇಲ್ಲ.
ಹ್ಞೂ
ಬೆಳಿಗ್ಗೆ ಎತ್ತೊತ್ತು ಒಂದಂದ್ರೆ ಈಗ ಸಭಾಂಗಣಕ್ಕೆ ಬರ್ತಾ ಇರ್ತಾರೆ, ಈ ರೋಡ್ನಲ್ಲಿ ತಿರುಗಾಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಅಂತ ವ್ಯಕ್ತಿಗಳಿಗೆ ನಮ್ಮ ಮನೆ ಹಬ್ಬ ಮಾಡ್ತಾ ಇದಾರೆ, ತಡಿ ಒಂದು ಹತ್ತು ನಿಮಿಷ ಹೋಗ್ಬೇಕು ಅನ್ನೋ ಮನೋಭಾವ ಇಲ್ದಿರುವಂತ ವ್ಯಕ್ತಿಗಳು ಇವತ್ತು ನೀವು ಹೇಳ್ದಂತ ಒಂದು ಪ್ರಶ್ನೆಗೆ ಕಲಾಮಂದಿರದಲ್ಲಿ ಅದ್ದೂರಿಯಾಗಿ ಜರುಗ್ತಿದಂತ ಒಂದು ವಿಜೃಂಭಣೆಯಿಂದ ಜಿಲ್ಲಾಡಳಿತ ವತಿಯಿಂದ ಎಲ್ಲ ಸೇರಿ ಮಾಡ್ತಿದಂತ ಒಂದು ಕಾರ್ಯಕ್ರಮ ಇವತ್ತು ಒಂದು ಚಿಕ್ಕ ಸಮುದಾಯಕ್ಕೆ ಒಂದು ಕರ್ನಾಟಕ ಭವನ ಅನ್ನೋ ಒಂದು ಭವನಕ್ಕೆ ಬಂದಿದೆ.
ಹ್ಞೂ ಹ್ಞೂ ಭಾಳ ವಿಜೃಂಭಣೆಯಾಗಿ ನಡೀತಿತ್ತು, ಮೆರವಣಿಗೆ ನಡೀತಿತ್ತು ಕಾರ್ಯಕ್ರಮ.
ಹಾಗಾಗಿ ನಮ್ಮಲ್ಲೇ ಸಮಾಜದಲ್ಲಿರುವಂಥ ಕೆಲವು ವ್ಯಕ್ತಿಗಳಿಂದ ಈ ತರ ಒಂದು ಪರಿಸ್ಥಿತಿಗೆ ಬರುವಂತ ಕಾರಣ ಆಗಿದೆ. ಹಾಗೆ ನಮ್ಮ ಅಧ್ಯಕ್ಷರು ಒಂದು ಮನವಿ ಹೇಳಿದ್ರು ಜಿಲ್ಲಾಡಳಿತಕ್ಕೆ ಒಂದು ನಿವೇಶನದ ಬಗ್ಗೆ ಅಂತ. ಇಲ್ಲಿ ನಾವು ಕೆಲಸ ಮಾಡ್ತಾ ಇರುವಂತದ್ದು ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಅಡಿಯಲ್ಲಿ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ನಿವೇಶನಕ್ಕಾಗಿ ಹಲವಾರು ವಿಚಾರಗಳು ಜಿಲ್ಲಾಧಿಕಾರಿಗೆ ಆಗಿರ್ಬೋದು, ತಾಲೂಕು ಅಧಿಕಾರಿಗಳಿಗೆ ಆಗಿರ್ಬೋದು ಮನವಿ ಹೋಗಿದೆ. ಅವರಲ್ಲಿ ನಮ್ಮ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ, ಯಾವುದೇ ಒಂದು ಸಂಘ ಸಂಸ್ಥೆಗೋಸ್ಕರ ಮಾಡೋದು ಬೇಡ, ಸಮಾಜ ಅಂತಂದ್ಮೇಲೆ ಎಲ್ಲರಿಗೂ ಸರ್ವೋನ್ನತಮವಾಗಿ ಇರಬೇಕು ಅನ್ನೋ ಒಂದು ಸಂಸ್ಥೆಯಿಂದ ನಮ್ಮ ಒಂದು ಸಮಾಜಕ್ಕೆ ದೊರಕಬೇಕು, ಸಂಘಗಳಿಗೆ ಬೇಡ. ಇಡೀ ಏನು ಕರ್ನಾಟಕ ರಾಜ್ಯ ಸವಿತಾ ಸಮಾಜ ಅನ್ನೋದೇನಿದೆ ಅದು ನಮ್ಮ ಮಂಡ್ಯ ಜಿಲ್ಲಾ ಸವಿತಾ ಸಮಾಜನೂ ಇದೆ. ಹಾಗಾಗಿ ಅದಕ್ಕೂ ದೊರಕಬೇಕು ಅನ್ನೋ ಒಂದು ಸಮನ್ವಯತೆಯಲ್ಲಿ ನಮಗೆ ಒಂದು ನಿವೇಶನವನ್ನ ದೊರಕಿಸ್ಕೊಡ್ಬೇಕು ಆಗುವಂತ ಜಿಲ್ಲಾಡಳಿತಕ್ಕಾಗಿ ನಾವು ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ.
Thank you sir.
ಮಾತಾಡೋದು ಇಷ್ಟು ದಿನ ಏನಾಗಿದೆ ಗೊತ್ತಾ ಸರ್, ಸಮಾಜದಲ್ಲಿ ಪಾಪ ಹಿರಿಯರನ್ನ ಕಟ್ಕೊಂಡು ಕೇಳ್ದಂಗೆ ಕೆಲವೊಂದು ಸಂಘ ಸಂಸ್ಥೆಗಳು, ನಾವು ಸವಿತಾ ಸಮಾಜದವರು ಸವಿತಾ ಸಮಾಜದವರು ಅಂತ ಹೇಳಿ ಎಲ್ಲ ನಮ್ಮ ಗೌರ್ಮೆಂಟ್ ಏನೇನು ನಮ್ಮ ಫಂಕ್ಷನ್ಗಳು ಮಾಡುತ್ತೆ ಆ ಫಂಕ್ಷನಲ್ಲಿ ದಾರಿನ ದಿಕ್ಕು ತಪ್ಪಿಸ್ತಾ ಇದ್ದು ಅಂತ ವಿಚಾರ ಇದು ನೇರವಾಗಿ ಹೇಳ್ತಾ ಇರೋದು.
Okay. ಹಾಂ ಹ್ಞೂ
ಈಗೇನಾಗಿದೆ, ಏಳು ತಾಲೂಕಲ್ಲಿ ಹೇಳಿದ್ರಲ್ಲಾಗಲೇ ಏಳು ತಾಲೂಕು ಅಧ್ಯಕ್ಷಗಳು ಆಡಳಿತದಲ್ಲಿ ಯಾರಿದ್ದಾರೆ ಕರ್ನಾಟಕ ಸರ್ಕಾರದಲ್ಲಿ, ಅವರು ಚುನಾಯಿಸುವಂತ ಸವಿತಾ ಸಮಾಜ ಮತ್ತೆ ಸವಿತಾ ಸಮಾಜ ನಿಗಮ ಇದು ಸರ್ಕಾರ ಸೂಚಿಸುವಂತದ್ದು ಫಂಡಮೆಂಟಲ್ ರೈಟ್ಸ್. ಆ ರೇಟ್ಸ್ ಪ್ರಕಾರ, ಆ ನೀತಿ ಸಮಿತಿ ಪ್ರಕಾರ ನಾವೇನ್ ಮಾಡಿದೀವಿ, ಪ್ರತಿಯೊಂದು ತಾಲೂಕಲ್ಲಿ ಇವತ್ತು ಕೂಡ ಆಡಳಿತದ ಯಾರಿದ್ದಾರೆ ಅವ್ರ ಜೊತೆನೆ ನಾವಿರುವಂತದ್ದು ಸವಿತಾ ಸಮಾಜ. ಆ ಸವಿತಾ ಸಮಾಜ ಈಗ ಎಲೆಕ್ಷನ್ ಕಂಡಕ್ಟ್ ಆಗಿರೋದ್ರಿಂದ ನೀತಿ ಸಮಿತಿ ಅಧ್ಯಕ್ಷ ಅಂತಾಗ್ಲಿ ಮಳವಳ್ಳಿ ನಮ್ಮ ಕೆಂಪರಾಜಣ್ಣವ್ರು ಮಾಡಿದೀವಿ, ಸಮನ್ವಯ ಸಮಿತಿ ಅಧ್ಯಕ್ಷರಾಗಿ. ವಿಚಾರ ಇಷ್ಟೇ, ಅವತ್ತು ಕೂಡ ಪ್ರೆಸ್ ನ್ಯೂಸ್ ಅಲ್ಲಿ ಅದೇ ಹೇಳಿದ್ದು, ಸವಿತಾ ಸಮಾಜಕ್ಕೆ ಯಾವುದೇ ಒಂದು ಚರ ಸ್ಥಿರ ಆಸ್ತಿಗಳನ್ನ ಇಲ್ಲಿ ಒಂದು ಆಡಳಿತ ಮಂಡಳಿ ಕೊಡಬೇಕು, ಯಾವುದೇ ಸಂಘ ಸಂಸ್ಥೆಗಳಿಗೆ ಕೊಡಬಾರದು ಅನ್ನೋದು ಏಳು ತಾಲೂಕು ಮತ್ತೆ ಮಂಡ್ಯ ಜಿಲ್ಲೆ ಎಲ್ಲ ಸವಿತಾ ಸಮಾಜ ಬಂಧುಗಳ ವತಿಯಿಂದ ನಾವು ನಿಮಗೆ ಮನವಿ ಮಾಡ್ತಾ ಇದ್ದೀವಿ.
ಓಕೆ.